ಎಲ್ಲ ಸ್ಪರ್ಧಾರ್ಥಿ ಮಿತ್ರರಿಗೆ ನಮಸ್ಕಾರ. ಬಿ ಎಸ್ ಜುಲ್ಫುಲ್ ಸ್ಟಡಿ ಸರ್ಕಲ್ಗೆ ಸ್ವಾಗತ. ಇಂದಿನ ದಿನಮಾನಗಳಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಹಲವಾರು ಪ್ರಶ್ನೆಗಳನ್ನು ಕನ್ನಡ ವ್ಯಾಕರಣಕ್ಕೆ ಸಂಬಂಧಪಟ್ಟಂತೆ ಕೇಳ್ತಾ ಇದ್ದಾರೆ. ಆ ಉದ್ದೇಶದಿಂದ ಕನ್ನಡ ವ್ಯಾಕರಣದಲ್ಲಿ ನಾಮಪದಗಳನ್ನು ಕುರಿತು ಇಂದು ನೋಡ್ತಾ ಹೋಗೋಣ. ಮೊದಲನೇದಾಗಿ ನಾಮಪದಗಳ ಅಂದ್ರೆ ಏನಂತ ತಿಳ್ಕೊಳ್ಳೋಣ. ನಾಮಪದ ಅಂದರೆ ಒಂದು ವಸ್ತು, ಒಬ್ಬ ವ್ಯಕ್ತಿ, ಒಂದು ಸ್ಥಳ ಅಥವಾ ಒಂದು ಗುಂಪಿನ ಹೆಸರನ್ನು ಸೂಚಿಸುವ ಪದಗಳಾಗಿರಬಹುದು. ಅದರ ಜೊತೆಗೆ ಗುಣ, ವ್ಯಕ್ತಿಯ ಸ್ವಭಾವ ಮತ್ತು ಗಾತ್ರ, ತೂಕ, ಅಳತೆ, ಸ್ಥಾನ ಇವೆಲ್ಲವುಗಳನ್ನು ಸೂಚಿಸುವಂಥ ಪದಗಳಿಗೆ ಪದಗಳಿಗೆ ಏನಂತ ಕರಿತೀವಿ ಅಂದರೆ ನಾಮಪದಗಳಂತ ಕರಿತೀವಿ. ಆ ನಾಮಪದಗಳಲ್ಲಿ ಒಂಬತ್ತು ವಿಧಗಳನ್ನು ನೋಡ್ತಾ ಬರ್ತೀವಿ. ಆ ಒಂಬತ್ತು ವಿಧಗಳಲ್ಲಿ ಮೊದಲನೆಯದು ನಾಮವಾಚಕಗಳು. ಮೊದಲನೆಯದು ನಾಮವಾಚಕಗಳು. ಅಥವಾ ವಸ್ತುವಾಚಕಗಳು ಅಂತ ಕರಿತೀವಿ. ನಾಮವಾಚಕಗಳು ಅಥವಾ ವಸ್ತುವಾಚಕಗಳು ಅಂತ ಕರಿತೀವಿ. ನಾಮವಾಚಕಗಳಂದ್ರೆ ಒಂದು ಯಾವುದೇ ಪ್ರಾಣಿ ಆಗಿರ್ಬೋದು, ಪಕ್ಷಿ ಅಥವಾ ಒಬ್ಬ ವ್ಯಕ್ತಿಯ ಹೆಸರು, ವಸ್ತುವಿನ ಹೆಸರು, ಇವುಗಳನ್ನೆಲ್ಲ ನಾವೇನಂತ ಕರಿತೀವಿ? ನಾಮವಾಚಕಗಳಂತ ಕರಿತೀವಿ. ನಾಮವಾಚಕಗಳಂದ್ರೆ ಏನು? ಒಬ್ಬ ವ್ಯಕ್ತಿಯ ಹೆಸರು, ಒಂದು ವಸ್ತುವಿನ ಹೆಸರು, ಒಂದು ಊರಿನ ಹೆಸರು, ಒಂದು ಪ್ರಾಣಿಯ ಹೆಸರಾಗಿರ್ಬೋದು, ಯಾವುದೇ ಆಗಿರ್ಬೋದು, ಇವುಗಳನ್ನ ಏನಂತ ಕರಿತೀವಿ ನಾವು? ನಾಮವಾಚಕಗಳು ಅಥವಾ ವಸ್ತುವಾಚಕಗಳಂತ ಕರಿತೀವಿ. ಇದರಲ್ಲಿ ಉದಾಹರಣೆಗಳನ್ನು ನೋಡ್ತಾ ಬಂದಾಗ ಇದು ಅರ್ಥ ಆಗುತ್ತೆ. ಇದರಲ್ಲಿ ಮೂರು ವಿಧಗಳನ್ನ ಕಾಣ್ತೀವಿ. ಮೊದಲನೇದಾಗಿ ರೂಢನಾಮ, ಅಂಕಿತನಾಮ, ಅನ್ವರ್ಥಕ ನಾಮ. ಅನ್ವರ್ಥ ನಾಮ. ಈ ರೀತಿಯಾಗಿ ಮೂರು ವಿಧಗಳನ್ನ ಕಾಣ್ತೀವಿ. ಮೊದಲನೇದಾಗಿ ರೂಢನಾಮ ಅಂದ್ರೆ ಏನಂತ ತಿಳ್ಕೊಳ್ಳೋಣ. ರೂಢನಾಮ ಅಂದ್ರೆ ರೂಢಿಯಿಂದ ಬಂದಂತಹ ಪದಗಳು. ಅನಾದಿ ಕಾಲದಿಂದಲೂ ಪೂರ್ವಜರು, ನಮ್ಮ ಪೂರ್ವಜರು ಯಾವ ಪದಗಳನ್ನ ಬಳಸ್ತಾ ಬಂದಿದ್ರು ಅದೇ ಪದಗಳನ್ನ ಇವಾಗ ನಾವು ಯಥಾವತ್ತಾಗಿ ಬಳಸ್ತಾ ಬಂದಿದ್ವಿ. ಅವಟನ್ನ ಏನಂತ ಕರಿತೀವಿ ನಾವು? ರೂಢನಾಮಗಳು ಅಂತ ಕರಿತೀವಿ. ರೂಢನಾಮಕ್ಕೆ ಉದಾಹರಣೆಗಳಂದ್ರೆ ಊರು, ಗಂಡಸು, ನದಿ, ಬೆಟ್ಟ, ಇವೆಲ್ಲ ರೂಢನಾಮಗಳು. ಗಂಡಸಾಗಿರ್ಬೋದು, ಹೆಂಗಸಾಗಿರ್ಬೋದು, ಹೆಣ್ಣಾಗಿರ್ಬೋದು, ಗಂಡಾಗಿರ್ಬೋದು, ಇವೆಲ್ಲ ನಾವೇನಂತ ಕರಿತೀವಿ? ರೂಢನಾಮಗಳಂತ ಕರಿತೀವಿ.
ಈ ರೂಢನಾಮಗಳಿಗೆ ಸಂಬಂಧಿತವಾಗಿಯೇ ಅಂಕಿತ ನಾಮಗಳು ಕೂಡ ಇದಾವೆ. ಅಂದ್ರೆ ರೂಢನಾಮ ಅಂದ್ರೆ ಏನಂತ ಗೊತ್ತಾಯ್ತಾ? ರೂಢಿಯಿಂದ ಬಂದಂತ ಪದಗಳನ್ನೆಲ್ಲ ನಾವೇನಂತ ಕರಿತೀವಿ? ರೂಢನಾಮಗಳಂತ ಕರಿತೀವಿ. ಅದೇ ಅಂಕಿತ ನಾಮ ಅಂತ ಯಾವ ಕರಿತೀವಿ ಅಂದ್ರೆ, ನಾವಾಗಿ ಇಟ್ಟಂತ ಹೆಸರು, ವ್ಯವ ವ್ಯವಹಾರದ ಉದ್ದೇಶದಿಂದ ನಾವಾಗಿ ಇಟ್ಟಂತ ಹೆಸರುಗಳನ್ನ ಒಬ್ಬರನ್ನೊಬ್ಬರು ವ್ಯವಹರಿಸುವುದು ಮುಖ್ಯವಾದ ಕಾರಣ ವ್ಯವಹರಿಸಲು ಇಟ್ಟಂತ ಹೆಸರುಗಳನ್ನೆಲ್ಲ ಏನಂತ ಕರಿತೀವಿ ನಾವು? ಅಂಕಿತ ನಾಮಗಳಂತ ಕರಿತೀವಿ. ಅಂಕಿತ ನಾಮಗಳ ಅಂಕಿತ ನಾಮಗಳಿಗೆ ಉದಾಹರಣೆಗಳನ್ನು ನೋಡ್ತಾ ಬರೋಣ. ಮೊದಲನೇದಾಗಿ ಇಲ್ಲಿ ಊರು ಅಂತ ಇದೆ. ಇದೇ ಊರಿಗೆ ಕಲಬುರಗಿ ಅಂತ ಹೆಸರಿಟ್ರೆ ಅದನ್ನೇನಂತ ಕರಿತೀವಿ ನಾವು? ಅಂಕಿತ ನಾಮ ಅಂತ ಕರಿತೀವಿ. ಊರನ್ನೋದು ಯಾವುದಾದ್ರೂ ಊರು ಬರ್ಬೋದು, ಅದು ರೂಢನಾಮ. ಅದೇ ಇಂಥದ್ದೇ ಊರು ನಿರ್ದಿಷ್ಟವಾಗಿ ನಿಖರವಾಗಿ ಹೇಳ್ತೀವಿ ನೋಡ್ರಿ, ಅದನ್ನ ಏನಂತ ಕರಿತೀವಿ ನಾವು? ಅಂಕಿತ ನಾಮ ಅಂತ ಕರಿತೀವಿ. ಮೊದಲನೇದಾಗಿ ಊರಂದ್ರೆ ಕಲಬುರಗಿ, ಗಂಡಸು, ಬಸಪ್ಪ, ಇವು ಅಂಕಿತ ನಾಮಗಳು. ಬಸಪ್ಪ ಆಗಿರ್ಬೋದು, ಶಿವರಾಜ ಆಗಿರ್ಬೋದು, ರಾಜ ಅಹಮದ್ ಆಗಿರ್ಬೋದು, ಹನುಮಂತ ಆಗಿರ್ಬೋದು, ರಾಜ ಆಗಿರ್ಬೋದು. ಈ ರೀತಿಯಾಗಿ ನಾವು ವ್ಯಕ್ತಿಗಳಿಗೆ ಹೆಸರುಗಳನ್ನು ಇಟ್ಟಿರ್ತೀವಿ ಅಥವಾ ಪ್ರಾಣಿಗಳಿಗೆ ಹೆಸರುಗಳನ್ನು ಇಟ್ಟಿರ್ತೀವಿ. ಹುಲಿ, ಸಿಂಹ, ಚಿರತೆ, ಈ ರೀತಿಯಾಗಿ ನಾವಾಗಿ ಇಟ್ಟಂತ ಹೆಸರುಗಳನ್ನೆಲ್ಲ ಏನಂತ ಕರಿತೀವಿ ನಾವು? ಅಂಕಿತ ನಾಮಗಳಂತ ಕರಿತೀವಿ. ನದಿ, ಉದಾಹರಣೆಗೆ ನದಿ ಅಂದ್ರೆ ಕೃಷ್ಣಾ ನದಿ. ಕೃಷ್ಣಾ ನದಿಯೇ ಆಗಿರ್ಬೋದು, ಕಾವೇರಿ ನದಿ ಆಗಿರ್ಬೋದು, ನರ್ಮದಾ ನದಿ ಆಗಿರ್ಬೋದು, ಇವೆಲ್ಲ ನದಿಗಳನ್ನ, ನದಿ ಅಂದ್ರೆ ಅದು ರೂಢನಾಮ. ಯಾಕಂದ್ರೆ ರೂಢಿಯಿಂದ ಬಂದಂತ ಪದ ನದಿ. ಅದೇ ಕೃಷ್ಣಾ ನದಿ ಅನ್ನೋದು ನಾವು ವ್ಯವಹಾರಕ್ಕಾಗಿ ವ್ಯವಹರಿಸುವುದಕ್ಕಾಗಿ ಇಟ್ಟುಕೊಂಡಂತ ಹೆಸರು ಕೃಷ್ಣಾ ನದಿ. ಇಂಥದ್ದೇ ಅಂತ ನಿಖರವಾಗಿ ನಿರ್ದಿಷ್ಟವಾಗಿ ಹೇಳ್ತೀವಿ ನೋಡ್ರಿ, ಅವುಗಳನ್ನ ಅಂಕಿತ ನಾಮ ಅಂತ ಕರಿತೀವಿ. ಬೆಟ್ಟ, ಅದೇ ನಂದಿ ಬೆಟ್ಟ ಅಂತ ಹೇಳಿದ್ರೆ ಅದು ಅಂಕಿತ ನಾಮ ಆಗುತ್ತೆ. ಬೆಟ್ಟ ಅಂದ್ರೆ ಯಾವ್ದಾದ್ರೂ ಇರ್ಬೋದು. ಬೆಟ್ಟ ಅಂದ್ರೆ ಕಲಬುರಗಿಯಲ್ಲಿಯೂ ಹಲವಾರು ಬೆಟ್ಟಗಳಿವೆ, ರಾಯಚೂರಿನಲ್ಲೂ ಹಲವಾರು ಬೆಟ್ಟಗಳಿವೆ, ಬೆಂಗಳೂರಿನಲ್ಲೂ ಹಲವಾರು ಬೆಟ್ಟಗಳಿವೆ. ಅದೇ ಇಂಥದ್ದೇ ಬೆಟ್ಟ ಅಂತ ಹೇಳ್ತೀವಿ ನೋಡ್ರಿ, ಅದನ್ನ ಏನಂತ ಕರಿತೀವಿ ನಾವು? ಅಂಕಿತ ನಾಮ ಅಂತ ಕರಿತೀವಿ. ಇನ್ನು ಅನ್ವರ್ತಕ ನಾಮ. ಅನ್ವರ್ತಕ ನಾಮ ಅಂದ್ರೆ ಏನಂದ್ರೆ ನಾ ಅರ್ಥಕ್ಕನುಸಾರವಾಗಿ ಹೇಳುವಂಥದ್ದು. ನಾವು ಒಂದು ವಸ್ತುವನ್ನು ನೋಡಿದಾಗ ಅಥವಾ ಒಬ್ಬ ವ್ಯಕ್ತಿಯನ್ನು ನೋಡಿದಾಗ ಆತನ ವೃತ್ತಿ, ಆತನ ಗುಣ, ಆತನ ಸ್ವಭಾವವನ್ನು ನೋಡಿ ಏನು ಹೆಸರುಗಳನ್ನು ಇಡ್ತೀವೋ ಅವ್ರನ್ನ ಏನಂತ ಕರಿತೀವಿ ನಾವು? ಅನ್ವರ್ತಕ ನಾಮಗಳು ಅಂತ ಕರಿತೀವಿ. ಅಂದ್ರೆ ಇಲ್ಲಿ ಒಬ್ಬ ವ್ಯಕ್ತಿಯ ಗುಣ, ರೀತಿ, ಸ್ವಭಾವವನ್ನು ನೋಡಿ ಇಟ್ಟಂತ ಹೆಸರುಗಳನ್ನ ಏನಂತ ಕರಿತೀವಿ ನಾವು? ಅನ್ವರ್ತಕ ನಾಮಗಳಂತ ಕರಿತೀವಿ. ಮೊದಲನೇದಾಗಿ ವ್ಯಾಪಾರಿ. ಅವನಿಗೆ ಅಂಕಿತ ನಾಮ ಏನೇ ಇರ್ಬೋದು, ವ್ಯಾಪಾರಿ ಯಾರಾದರೂ ಆಗಿರ್ಬೋದು. ಅಂದ್ರೆ ಅವನು ವ್ಯವಹರಿಸತಕ್ಕಂಥ, ಅಂದ್ರೆ ಅವನ ವೃತ್ತಿ ಏನು? ವ್ಯಾಪಾರ ಮಾಡ್ತಿದ್ದಾನೆ. ಅವನು ಕಾಯಿಪಲ್ಯ ಮಾರ್ಬೋದು, ಅಥವಾ ಬುಕ್ ಸ್ಟಾಲ್ ಇಟ್ಕೊಂಡಿರ್ಬೋದು, ಅಥವಾ ಇನ್ನಿತರ ಬಟ್ಟೆ ಅಂಗಡಿ ಇಟ್ಕೊಂಡಿರ್ಬೋದು. ಅವನ ವೃತ್ತಿ ಅದು. ಅದನ್ನ ವೃತ್ತಿಯನ್ನ ಏನಂತ ಕರಿತೀವಿ ನಾವು? ಅವನ ವೃತ್ತಿಯಿಂದ ಒಬ್ಬ ವ್ಯಾಪಾರಿ ಆಗಿದ್ದಾನೆ. ಆದ್ರಿಂದ ಅನ್ವರ್ತಕ ನಾಮದಲ್ಲಿ ಅವನು ವ್ಯಾಪಾರಿ ಅನ್ನೋದೇನಾಗುತ್ತೆ? ಅನ್ವರ್ತಕ ನಾಮ ಆಗುತ್ತೆ. ಅದೇ ರೀತಿಯಾಗಿ ಶಿಕ್ಷಕ, ಶಿಕ್ಷಕನಿಗೆ ಅಂಕಿತ ನಾಮ ಏನೇ ಆಗಿರ್ಬೋದು, ಆದ್ರೆ ಅವನ ವೃತ್ತಿ ಏನು? ಶಿಕ್ಷಕ ವೃತ್ತಿ. ಅಂದ್ರೆ ಬೋಧನೆ ಮಾಡ್ತಕ್ಕಂಥ ವೃತ್ತಿಯನ್ನ ಹೊಂದಿದ್ದಾನೆ. ಅವನಿಗೆ ಏನಂತ ಕರಿತೀವಿ ನಾವು? ಶಿಕ್ಷಕ ಅಂತ ಕರಿತೀವಿ. ವಿದ್ವಾಂಸ, ವಿದ್ವಾಂಸ, ಕುಂಟ, ಕುಂಟ, ಕುರುಡ ಅಂದ್ರೆ ಅವನ ಸ್ವಭಾವ, ಅವನಿರ್ತಕ್ಕಂಥ ರೀತಿ, ಅವನ ವೃತ್ತಿಯನ್ನು ನೋಡಿ ಇಟ್ಟಂತ ಹೆಸರುಗಳನ್ನೆಲ್ಲ ಏನಂತ ಕರಿತೀವಿ ನಾವು? ಅನ್ವರ್ತಕ ನಾಮ ಅಂತ ಕರಿತೀವಿ. ಈ ರೀತಿಯಾಗಿ ನಾಮವಾಚಕಗಳು ಅಥವಾ ವಸ್ತುವಾಚಕಗಳು, ಇವುಗಳಲ್ಲಿ ರೂಢನಾಮ, ಅಂಕಿತನಾಮ, ಅನ್ವರ್ತಕ ನಾಮ ಯಾವ ರೀತಿಯಾಗಿದ್ದಾವೆ ಅವುಗಳಿಗೆ ಉದಾಹರಣೆಗಳ ಉದಾಹರಣೆಗಳನ್ನು ಈ ರೀತಿಯಾಗಿ ನೋಡ್ಬೋದಾಗಿದೆ. ಎರಡನೇದಾಗಿ ಗುಣವಾಚಕ. ಇವಾಗ ಅನ್ವರ್ತಕ ನಾಮದಲ್ಲಿ ಒಬ್ಬ ವ್ಯಕ್ತಿಯ ಗುಣ, ರೀತಿ ಮತ್ತೆ ಸ್ವ ಅವನ ಸ್ವಭಾವವನ್ನು ನೋಡಿ ಕೆಲವು ಹೆಸರುಗಳನ್ನ ಇಟ್ಟಿವಿ. ಅದೇ ರೀತಿಯಾಗಿ ನಾವು ಇಲ್ಲಿ ಗುಣವಾಚಕ ಅಂದ ತಕ್ಷಣ ಇದನ್ನು ಪ್ರತ್ಯೇಕವಾಗಿ ನೋಡ್ತೀವಿ. ಅಂದ್ರೆ ಆ ವ್ಯಕ್ತಿಯ ಗುಣವನ್ನ ಮಾತ್ರ ಹೇಳ್ತಿರ್ಬೇಕು ಇದು. ಅದು ಯಾವ ರೀತಿ ಅಂದ್ರೆ, ಒಬ್ಬ ವ್ಯಕ್ತಿ ಒಳ್ಳೆಯವನಾಗಿರ್ತಾನ, ಒಳ್ಳೆಯವನು, ಇದು ಅವನ ಗುಣವನ್ನು ಸೂಚಿಸ್ತಕ್ಕಂಥ ಪದ. ಆದ್ದರಿಂದ ಇದನ್ನೇನಂತ ಕರಿತೀವಿ ನಾವು? ಗುಣವಾಚಕ ಅಂತ ಕರಿತೀವಿ. ಅದೇ ಜಾಣ, ಅವನು ಜಾಣನಾಗಿದ್ದಾನೆ ಅಂದ್ರೆ ಅವನ ಬುದ್ಧಿಮಟ್ಟದಿಂದ ಜಾಣನಾಗಿದ್ದಾನೆ. ಮತ್ತೆ ನಾವು ಇನ್ನು ಇತರ ಉದಾಹರಣೆಗಳನ್ನು ನೋಡ್ತಾ ಹೋದ್ರೆ, ಅವನು ದಡ್ಡ, ಸೋಮಾರಿ, ಈ ರೀತಿಯಾಗಿ ಅವನ ಗುಣವನ್ನ ತಿಳಿಸ್ತಕ್ಕಂಥ ಪದಗಳನ್ನೆಲ್ಲ ನಾವೇನಂತ ಕರಿತೀವಿ? ಗುಣವಾಚಕಗಳಂತ ಕರಿತೀವಿ. ಗುಣವಾಚಕಗಳಂದ್ರೆ ಅರ್ಥ ಆಯ್ತಾ? ಇವಾಗ ನೆಕ್ಸ್ಟ್ ಮೂರನೇದಾಗಿ ಸಂಖ್ಯಾವಾಚಕಗಳನ್ನು ನೋಡೋಣ. ಸಂಖ್ಯಾವಾಚಕಗಳು ಸಂಖ್ಯಾವಾಚಕಗಳ ಅಂದ್ರೆ ಏನಂದ್ರೆ ಸಂಖ್ಯೆಯನ್ನ ಸೂಚಿಸತಕ್ಕಂಥ ಪದಗಳ. ಸಂಖ್ಯೆಯನ್ನ ಯಾವ ಪದಗಳು ಸೂಚಿಸ್ತವೋ ಅಂದ್ರೆ ಪ್ರತ್ಯೇಕವಾಗಿ ಸಂಖ್ಯೆಯನ್ನ ಮಾತ್ರ ಸೂಚಿಸಿರ್ಬೇಕು, ಅದರೊಂದಿಗೆ ಯಾವುದೇ ವಸ್ತುವನ್ನ ವ್ಯಕ್ತಿಯನ್ನ ಸೂಚಿಸಿರಬಾರ್ದು. ಸಂಖ್ಯೆಯನ್ನ ಮಾತ್ರ ಸೂಚಿಸಿದ್ರೆ ಅವ್ರ ಏನಂತ ಕರಿತೀವಿ ನಾವು? ಸಂಖ್ಯಾವಾಚಕಗಳಂತ ಕರಿತೀವಿ. ಉದಾಹರಣೆಗೆ ಒಂದು, ಉದಾಹರಣೆಗೆ ಒಂದು, ಎರಡು, ಮೂರು, ನಾಲ್ಕು, ಇವೆಲ್ಲ ಏನು ಸಂಖ್ಯೆಯನ್ನು ಸೂಚಿಸ್ತಕ್ಕಂಥ ಪದಗಳು. ಆದ್ದರಿಂದ ಇವ್ರನ್ನ ಏನಂತ ಕರಿತೀವಿ ನಾವು? ಸಂಖ್ಯಾವಾಚಕಗಳಂತ ಕರಿತೀವಿ. ಇವಾಗ ನಾಲ್ಕನೇದಾಗಿ ಸಂಖ್ಯೆಯ ವಾಚಕಗಳನ್ನು ನೋಡೋಣ. ಸಂಖ್ಯಾವಾಚಕಗಳು ಮತ್ತು ಸಂಖ್ಯೆಯ ವಾಚಕಗಳಿಗೆ ಹಲವು ವ್ಯತ್ಯಾಸಗಳನ್ನು ಕಾಣ್ತಾ ಬರ್ತೀವಿ. ಇಲ್ಲಿ ಸಂಖ್ಯಾವಾಚಕ ಸಂಖ್ಯೆಯ ವಾಚಕಗಳಂದ್ರೆ ಸಂಖ್ಯೆಯ ವಾಚಕಗಳು ಸಂಖ್ಯೆಯ ವಾಚಕಗಳು ಅಂದ್ರೆ ಸಂಖ್ಯಾವಾಚಕಗಳು ಏನು ಪದಗಳಿದ್ದು ಔಟ್ರಕ್ಕ ವಸ್ತುವಿನ ವಸ್ತುವನ್ನ ಅಥವಾ ವ್ಯಕ್ತಿಯನ್ನ ವ್ಯಕ್ತಿಯನ್ನ ಜೋಡಿಸಿ ಹೇಳಿದಾಗ, ಅಂದ್ರೆ ಒಂದು ವಸ್ತುವಿನ ಸಂಖ್ಯೆಯ ವಾಚಕ ಅಂದ್ರೆ ಒಂದು ವಸ್ತುವಿನೊಂದಿಗೆ ಸಂಖ್ಯೆಯ ಸಂಖ್ಯೆಯ ವಾಚಕ ಅಂದ್ರೆ ಸಂಖ್ಯಾವಾಚಕದೊಂದಿಗೆ ವಸ್ತುವನ್ನ ಸೇರಿಸಿ ಶಬ್ದವನ್ನು ಹೇಳ್ತೀವಿ ನೋಡ್ರಿ, ಅವ್ರನ್ನೆಲ್ಲ ನಾವೇನಂತ ಕರಿತೀವಿ? ಸಂಖ್ಯೆಯ ವಾಚಕ ಅಂತ ಕರಿತೀವಿ. ಅಂದ್ರೆ ಒಂದು ವಸ್ತುವಿನೊಂದಿಗೆ ಒಂದು ಸಂಖ್ಯೆಯೊಂದಿಗೆ ವಸ್ತುವನ್ನ ಸೇರಿಸಿ ಹೇಳಿದಾಗ ಅದನ್ನ ಏನಂತ ಕರಿತೀವಿ ನಾವು? ಸಂಖ್ಯಾ ಸಂಖ್ಯೆಯ ವಾಚಕ ಅಂತ ಕರಿತೀವಿ. ಸಂಖ್ಯೆಯ ವಾಚಕಕ್ಕೆ ಉದಾಹರಣೆ ಅಂದ್ರೆ ಇವಾಗ ಎರಡು ಅನ್ನೋದು ಸಂಖ್ಯೆ, ಸಂಖ್ಯೆಯನ್ನು ಸೂಚಿಸ್ತಕ್ಕಂಥ ಪದ, ಆದ್ದರಿಂದ ಇದೇನು ಸಂಖ್ಯಾವಾಚಕ. ಅದೇ ಇಬ್ಬರು ಅಂದ್ರೆ ಇದೇನಾಗುತ್ತೆ? ಇಬ್ಬರು ಅನ್ನೋದು ಸಂಖ್ಯೆಯ ವಾಚಕ. ಅಂದ್ರೆ ಇಲ್ಲಿ ಎರಡು ಅನ್ನೋದು ಸಂಖ್ಯೆಯನ್ನು ಮಾತ್ರ ಸೂಚಿಸ್ತದೆ. ಇಲ್ಲಿ ನಾಮಪದದಲ್ಲಿ ಇಬ್ಬರು ವ್ಯಕ್ತಿಗಳ ಅಂದ್ರೆ ವಸ್ತುವನ್ನ ಸೇರಿಸಿ ಸಂಖ್ಯೆಗೆ ವಸ್ತುವನ್ನ ಸೇರಿಸಿ ಹೇಳಿದ್ವಿ, ಆದ್ದರಿಂದ ಇದನ್ನೇನಂತ ಕರಿತೀವಿ ನಾವು? ಸಂಖ್ಯೆಯ ವಾಚಕ ಅಂತ ಕರಿತೀವಿ. ನಂತರ ಮೂರು ಅನ್ನೋದು ಸಂಖ್ಯಾವಾಚಕ, ಮೂವರು ಅಂದ್ರೆ ಅದು ಏನಾಗುತ್ತೆ? ಸಂಖ್ಯೆಯ ವಾಚಕ ಆಗುತ್ತೆ. ಅಂದ್ರೆ ಇಲ್ಲಿ ಬರೀ ಮೂರು ಅಂದ್ರೆ ಅದು ಸಂಖ್ಯಾವಾಚಕ, ಮೂವರು ಅಂದ್ರೆ ವಸ್ತುವನ್ನ ಸೇರಿಸಿ ಅಥವಾ ವ್ಯಕ್ತಿಯನ್ನ ಸೇರಿಸಿ ಹೇಳ್ತೀವಿ. ವ್ಯಕ್ತಿಗಳನ್ನ ಸೇರಿಸಿ ಹೇಳಿದಾಗ ಅದೇನಂತ ಆಗುತ್ತೆ? ಸಂಖ್ಯೆಯ ವಾಚಕ. ಅಥವಾ ಮೂರನೆಯ. ಈ ರೀತಿಯಾಗಿ ನಾ ನಾಲ್ಕು ಅನ್ನೋದು ಒಂದು ಸಂಖ್ಯಾವಾಚಕ, ನಾಲ್ವರು ಅಂದ್ರೆ ಇದೇನಾಗುತ್ತೆ? ಸಂಖ್ಯೆಯ ವಾಚಕ ಆಗುತ್ತೆ. ಅಥವಾ ನಾಲ್ಕನೆಯ ನಾಲ್ಕನೆಯ ಅನ್ನೋದು ಸಂಖ್ಯೆಯ ವಾಚಕ, ಅಂದ್ರೆ ಇಲ್ಲಿ ವಸ್ತುವನ್ನ ಸೇರಿಸಿ ಹೇಳಿದ್ವಿ. ನಾಲ್ಕನೆಯ ಅಂದ್ರೆ ಇದು ಒಂದು ಕೂಡ ಸಂಖ್ಯೆಯ ವಾಚಕಕ್ಕೆ ಉದಾಹರಣೆಗಳಾಗಿವೆ. ಈ ರೀತಿಯಾಗಿ ಸಂಖ್ಯಾಪದದ ಜೊತೆಗೆ ವಸ್ತುವನ್ನು ಸೇರಿಸಿ ಶಬ್ದವನ್ನು ಹೇಳ್ತೀವಿ ನೋಡ್ರಿ, ಅವ್ರನ್ನೆಲ್ಲ ಏನಂತ ಕರಿತೀವಿ ನಾವು? ಸಂಖ್ಯೆಯ ವಾಚಕಗಳಂತ ಕರಿತೀವಿ.